ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ನೀವು ಕೇಳಿದಾಗನೇ ತುಂಬ ಕಡಿಮೆ ಬೆಲೆಯ ಒಂದು ಫುಲ್ ಸೆಟ್ ಗಾಡಿ, ಕ್ಯಾಪ್ಟನ್ ಕಂಪ್ನಿಯ ಫುಲ್ ಸೆಟ್ ಗಾಡಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ Krushi Pragati YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಏನಾದ್ರು ಮಾರಾಟ ಮಾಡಬೇಕಂದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ ನೋಡಿ. ಆ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮೊಂದು ಟ್ರ್ಯಾಕ್ಟರ್ನ ಫೋಟೋ ಕಳಿಸಿ, ನಾವೇ ಫೋನ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಈ ಒಂದು ಟ್ರ್ಯಾಕ್ಟರ್ನ ಮಾಹಿತಿ ಬಂದ್ಬಿಡೋಣ. tractor ಬಂದು ಸ್ನೇಹಿತರೆ ಕ್ಯಾಪ್ಟನ್ ಅನ್ನೋ ಒಂದು ಕಂಪ್ನಿಯ tractor ಸ್ನೇಹಿತರೆ, ಕ್ಯಾಪ್ಟನ್ 283 ಅನ್ನೋ ಗಾಡಿ ಸ್ನೇಹಿತರೆ. ಮಾಡಲ್ ಒಂದು 2021ರ ಮಾಡಲ್ ಸ್ನೇಹಿತರೆ, 2021 ಮಾಡಲ್ ಹೊಂದಿರತಕ್ಕಂಥ ಈ ಒಂದು ಗಾಡಿ ಸಿಂಗಲ್ ಓನರ್ ಸ್ನೇಹಿತರೆ. ಫಸ್ಟ್ನೇ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ ಈ ಒಂದು ಟ್ರ್ಯಾಕ್ಟರ್ಗೆ. ಇನ್ನು ಈ ಒಂದು tractor ಜೊತೆಗೆ ಅಟ್ಯಾಚ್ಮೆಂಟ್ಗಳು ಅಂದರೆ ಫುಲ್ ಸೆಟ್ ಒಂದು ಅಟ್ಯಾಚ್ಮೆಂಟ್ಗಳು ಬಂದು ಇಂಜಿನು, ಒಂದು ಬಿತ್ತುವ ಕೂರಿಗೆ ಮತ್ತು ರಿವರ್ಸ್ ಅಂಡ್ ಫಾರ್ವರ್ಡ್ ರೂಟ್ರು ಮತ್ತು ಅಟ್ಯಾಚ್ಮೆಂಟ್ ಅರ್ಗೋದು, ಮಡಿಕೆ, ಟೋಟಲ್ ಒಂದು 4ರಿಂದ 5 ಅಟ್ಯಾಚ್ಮೆಂಟ್ಗಳು ಒಂದು ಫುಲ್ ಸೆಟ್ ಗಾಡಿ ಮಾರಾಟಕ್ಕಾದ್ರೆ ಇಟ್ಟಿದೆ. ಅವೆಲ್ಲ ಅಟ್ಯಾಚ್ಮೆಂಟ್ಗಳ ಫೋಟೋಗಳನ್ನು ಈ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಅಂತಾನೆ ಹೇಳ್ತಾರೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ 50% ವರೆಗೂ ಇದೆ ಅಂತ ಹೇಳ್ತಾರೆ. ಫ್ರಂಟ್ ಆ್ಯಂಡ್ ಬ್ಯಾಕ್ 50% ವರೆಗೂ ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ ಈ ಒಂದು ಟ್ರ್ಯಾಕ್ಟರ್ಗೆ. ಫೋರ್ ವೀಲ್ ಡ್ರೈವ್ ಹೊಂದಿರತಕ್ಕಂಥ ಈ ಒಂದು tractor ಸ್ನೇಹಿತರೆ 28 HP ಗಾಡಿ, 28 HP 4 wheel drive Captain 283 ಅನ್ನೋ ಒಂದು ಫುಲ್ ಸೆಟ್ ಗಾಡಿ ಸ್ನೇಹಿತರೆ. ರನ್ನಿಂಗ್ ಅವರ್ ಬಂದು ಸ್ನೇಹಿತರೆ 1200 ಅವರ್ tractor ರನ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಕೇವಲ 1200 ಅವರ್ tractor ರನ್ ಆಗಿರ್ತಕ್ಕಂಥ ಈ ಒಂದು tractor. ಈ ಒಂದು ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಜಮಖಂಡಿ ತಾಲೂಕು ಕಡ್ಕೋಳ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಜಮಖಂಡಿ ತಾಲೂಕು ಕಡ್ಕೋಳ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಒಂದು 5 ಲಕ್ಷ ಹೇಳಿದ್ರು. ಫೈನಲ್ ಆಗಿ ಫಿಕ್ಸ್ ಅಂಡ್ ಫೈನಲ್ ಆಗಿ ಇನ್ನೇನು ಹೆಚ್ಚು ಕಡಿಮೆ ಆಗಲ್ಲ, 4,80,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಸ್ನೇಹಿತರೆ. ಇನ್ನು tractor sale ಆಯ್ತಂದರೆ ಓನರ್ ನಂಬರ್ ತೆಗೆಯಲ್ಲ ಹೌದು ಸ್ನೇಹಿತರೆ. ಹಂಗಾಗಿ tractor sale ಆಗೋದಕ್ಕೆ ಮುಂಚೆಕಿನ ನಮ್ಮ ಮತ್ತೆ ನಂಬರ್ ತೆಗೆಯೋಕೆ ಮುಂಚೆನೇ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ tractor ನೋಡ್ಬಿಟ್ಟು ಫೈನಲ್ ಪ್ರೈಸ್ನ ಮಾತಾಡಿಕೊಂಡು ಟ್ರ್ಯಾಕ್ಟರ್ನ ಖರೀದಿ ಮಾಡಿ ಅಂತ ಹೇಳ್ತಾ.